ಬೇಲೂರು ಪಟ್ಟಣದ ಶ್ರೀ ಚನ್ನಕೇಶವ ದೇವಸ್ಥಾನದ ರಥಬೀದಿಯಲ್ಲಿ ಸುಮಾರು 15ಕ್ಕೂ ಹೆಚ್ಚು ಸಾಕು ನಾಯಿಗಳ ದಾಳಿಗೆ ಕೊಟ್ಟಿಗೆಯಲ್ಲಿ ಕಟ್ಟಿದ ಕರು ಬಲಿಯಾಗಿರುವ ಘಟನೆ ನಡೆದಿದೆ. ಗುಣಿಕೆರೆ ಬೀದಿಯ ನಿವಾಸಿ ಆನಂದ್ ಎಂಬುವರ ಕೊಟ್ಟಿಗೆಯಲ್ಲಿದ್ದಂತಹ ಕರು ಮೇಲೆ ನಾಯಿಗಳು ದಾಳಿ ಮಾಡಿ ಕರುವನ್ನ ಕಚ್ಚಿ ತಿಂದಿದ್ದಲ್ಲದೆ ಅದನ್ನ ಅಲ್ಲಿಂದ ಎಳೆದುಕೊಂಡು ಹೋಗಿ ಎಲ್ಲಾ ನಾಯಿಗಳು ಸೇರಿ ನಾಯಿಗಳ ಮಾಲೀಕರಾದ ಸಾವಿತ್ರಿ ಎಂಬುವರ ಮನೆ ಮುಂಭಾಗದಲ್ಲಿ ತಿಂದು ಹಾಕಲು ಯತ್ನಿಸಿವೆ. ಕರುವಿನ ಮೇಲೆ ದಾಳಿ ಮಾಡುತ್ತಿದ್ದ ದೃಶ್ಯ ಕಂಡ ಸ್ಥಳೀಯರು ಹಸುವಿನ ಮಾಲೀಕನಿಗೆ ತಿಳಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಅವರು ಬರುವಷ್ಟರಲ್ಲಿ ಬೀದಿ ನಾಯಿಗಳು ಕರುವನ್ನು ಸಂಪೂರ್ಣವಾಗಿ ತಿಂದು ಹಾಕಿವೆ. ಇದರಿಂದ ಆಕ್ರೋಶ ವ್ಯಕ್ತಪಡಿಸಿ ಮಾಲೀಕ ಕೂಡಲೇ ಪುರಸಭೆ ಸದಸ್ಯರಿಗೆ ಹಾಗೂ ಮುಖ್ಯ ಅಧಿಕಾರಿಗಳಿಗೆ ಕರೆ ಮಾಡಿ ಕೂಡಲೇ ಕರುವನ್ನು ತಿಂದು ಹಾಕಿರುವ ನಾಯಿಗಳ ಮಾಲೀಕರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ನೋಡಿ ಇಲ್ಲಿ.
ಅವ್ರನ್ನ ಅಲ್ಲೇ ಬರಂಗೆ ಮಾಡ್ಕೊಂತಾರೆ ನಿಂತಿರ್ತಕ್ಕೆ.
ಈ ಕಡೆ ಒಂದು ಮಂಗಿದೆ ಕೈ ನಾಯಿ.
ಈ ದೇವಸ್ಥಾನ ತೇರಿನ ಬೀದಿ ಪಕ್ಕದ ಬೀದಿ ಭೀಮಾಚಾರ್ಯ ಬೀದಿಯಲ್ಲಿ ಸವಿತಾ ಎನ್ನ ಮಹಿಳೆ ಒಂದು 20 ನಾಯಿಗಳನ್ನ ಸಾಕೊಂಡಿದ್ದಾರೆ. ಅವರೇ ಅನ್ನ ಹಾಕೋದು, ಅವ್ರದ್ದು ಇಡೀ ವಟಾರಕ್ಕೆ ಬಹಳ ತೊಂದರೆ ಆಗಿದೆ ಅದರಿಂದ. ಆಮೇಲೆ ಈ ಆನಂದನ್ನ ಅಣ್ಣರ ಮನೆದು ಹಿಂದ್ಗಡೆ ಕೊಟ್ಟಿಗೆ ಇದೆ, ಕೊಟ್ಟಿಗೆ ಹಸುಗಳಿದೆ, ಅವ್ರದ್ದೊಂದು 7-8 ಹಸು ಇದೆ. ಅವರು ಇವಾಗ ಬೆಳಗ್ಗೆ 12 ಗಂಟೆಯಲ್ಲಿ ಮೇಯಕ್ಕೆ ಬಿಟ್ಟಿದ್ರು ಕರುಗಳನ್ನ. ಸ್ವಲ್ಪ ಹಸುಗಳನ್ನೆಲ್ಲ ಅಲ್ಲಿ ಮೇಯಕ್ಕೆ ಬಿಟ್ಟು ಇಲ್ಲಿ ಹಿತ್ಲಿಗೆ ಕರ ಮೇಯಕ್ಕೆ ಬಿಟ್ಟ ಟೈಮಲ್ಲಿ 20 ನಾಯಿಗಳು ಹೋಗಿ ಆ ಹಸಿನ ಕರಿನ ಮೇಲೆ ದಾಳಿ ಮಾಡಿ ಅದನ್ನ ಕಚ್ಚಿ ಅದು ತಿಂದಿ ಇಲ್ಲಿಗೆ ಅವ್ರ ಮನೆ ಮುಂದಕ್ಕೆ ಎಳ್ಕ ಬಂದಿದೆ. ಇದಕ್ಕೆ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ. ಅವರು ಈ ಸೂಕ್ತ ಕ್ರಮ ಕೈಗೊಂಡು ಮತ್ತೆ ಆ ಒಮ್ಮರಕ್ಕೆ ಅವರು ಲೇಡೀಸ್ ಕಡೆಯಿಂದ ಸೂಕ್ತ ಇವರಿಗೆ ಏನು ಪರಿಹಾರ ಕೊಡಬೇಕು ಅದನ್ನ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಹೇಳ್ತೇವೆ. ಮತ್ತೆ ಆ ಸ್ಟೇಷನ್ಗೂ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ದಯವಿಟ್ಟು ಪುರಸಭೆ ಅಧ್ಯಕ್ಷರು ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಅವ್ರಿಗೊಂದು ಸೂಕ್ತ ಪರಿಹಾರವನ್ನು ದೊರಕಿಸ್ಕೊಡ್ಬೇಕಂತ ಕೇಳ್ಕೊಂತ ಇದೀವಿ.